ಆತ್ಮೀಯರೇ, ಕಳೆದ ಕೆಲ ವರ್ಷಗಳಿಂದ ಒಂದೇ ಒಂದು ದಿನ ಕೂಡ ತಪ್ಪದೆ ದಿನಾಲು ಒಂದು ವಿಡಿಯೋ ಕ್ಲಿಪ್ಪನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಷ್ಟು ವಿಷಯಗಳು, ಎಷ್ಟು ವಿಷಯಗಳು, ಅನೇಕ ವಿಷಯಗಳ ಕುರಿತು, ಆರೋಗ್ಯದ ಕುರಿತು, ಯೋಗದ ಕುರಿತು, ಪ್ರಾಣಾಯಾಮದ ಕುರಿತು, ಆ ಮುದ್ರೆಗಳ ಕುರಿತು, ಜೀವನದ ನಶ್ವರತೆಯ ಕುರಿತು, ಆಧ್ಯಾತ್ಮದ ಕುರಿತು ಎಷ್ಟು ವಿಷಯ ಹೇಳಿಲ್ಲ. 2000 ವಿಡಿಯೋ ಕ್ಲಿಪ್ಗಳನ್ನು ನಿಮ್ಮ ಮುಂದಿಟ್ಟೀನಿ. ನಾನು ಇಟ್ಟೆ 2000, ಆದರೆ ಆಯ್ತೇನು? 2000 ವಿಡಿಯೋ ಕ್ಲಿಪ್ಗಳನ್ನು ನೋಡಿ ಆದ ಮೇಲೂ ಕೂಡ ಒಮ್ಮೆಯೂ ನಿಮಗೆ ಆಶ್ರಮಕ್ಕೆ ಬರಬೇಕಂತ ಅನಿಸ್ಲಿಲ್ಲೇನು? ಗುರುಗಳ ಹತ್ತಿರ ಮಾತಾಡ್ಬೇಕು ಅನ್ನಿಸ್ಲಿಲ್ಲೇನು? ಅಲ್ಲೇ ದೂರ ನಿಲ್ಲಿ ದೂರ ನಿಲ್ಲಿ ನನ್ನ ದೇವರೇ ಅಂತ ಒಂದು ಯಾವುದೋ ಒಂದು ಹಾಡ. ಹಂಗೆ ನೀವು ದೂರ ಇರ್ರಿ, ನಾವು ಇಲ್ಲೇ ಇರ್ತೀವಿ, ನೀವು ಅಲ್ಲೇ ಇರ್ರಿಪ್ಪ, ಸನಿಹಕ್ಕೆ ಬರೋದು ಬೇಡ, ನಾವು ನಿಮ್ಮ ಕಡೆ ಬರೋದು ಬೇಡ. ಏನು ಹೇಳೋದು ಫೋನ್ನಾಗ ಹೇಳ್ರಿ, ಏನು ಹೇಳೋದು ಯೂಟ್ಯೂಬ್ನಾಗ ಹೇಳ್ರಿ, ಅಂತ ಕುಂತೀರಿ, ಸಿಕ್ಕೊಂಡು ಒದ್ದಾಡಕತ್ತೀರಿ. ನಿಮ್ಮ ಸಂಸಾರದ ಚಕ್ರವ್ಯೂಹದೊಳಗೆ ಬರ್ಲಿಕ್ಕಾಗದೆ, ಬರ್ಲಿಕ್ಕೆ ಮನಸ್ಸು ಅದ, ಬರ್ಲಿಕ್ಕೆ ಆಗ್ತಾ ಇಲ್ಲ. ಹೌದಾ? ಯಾಕೆ ಬರೋದಿಲ್ಲಪ್ಪ ಅಂತಂದ್ರೆ, ಬೆಂಗಳೂರು, ಮಂಗಳೂರು, ಗೋವಾ ಮಂದಿ ಭಯಂಕರ ದೂರ ಆಗ್ತದೆ ಆಶ್ರಮ. ಅಯ್ಯೋ, ನಾವು ಬರ್ಬೇಕಂತೀವ್ರಿ, ಎಲ್ಲಿ ಬರಬೇಕು? ಗುಳೇಗುಡ್ಡ. ಎಲ್ಲಿದ್ರೆ ಗುಳೇಗುಡ್ಡ? ಬದಾಮಿ ಹತ್ರ. ಅಯ್ಯೋ, ಬರೋದಿಲ್ಲ. ಬೆಂಗಳೂರು, ಮಂಗಳೂರು ಬರ್ತೀನಿ, ಬರ್ತೀರಾ? ಅಯ್ಯೋ, ಮದುವೆ ಇತ್ತಲ್ರಿ ನೀವು ಕೊಟ್ಟ ಡೇಟಿಗೆ. ನೆಪ ನೆಪ. <laughs> ಶಿವ ಶಿವ. ಅದಕ್ಕೆ ಮತ್ತೊಮ್ಮೆ ನಿಮಗೆ ರಿಮೈಂಡರ್ ಮಾಡ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ. ನೋಡ್ಬೇಕು ನಿಮ್ಮನ್ನು. ನೀವು ನನ್ನ ನೋಡೋಕ್ಕಿಂತ ಮುಂಚೆ ನಿಮ್ಮನ್ನು ನಾನು ನೋಡಬೇಕಾಗಿದೆ, ಎಂಥವ್ರಿದ್ದೀರಿ ತಿಳ್ಕೊಂಡು. 2 ದಿನದ ಕ್ಯಾಂಪ್, 2 ದಿನದ ಕ್ಯಾಂಪು, ಸೀಮಿತ ಅವಕಾಶ, ಸೀಮಿತ ಪ್ರವೇಶ. ಎಷ್ಟು ಜನ ಬರ್ತೀರಿ? ಅತ್ಯಂತ ಬೇಗ ತಿಳಿಸ್ಬೇಕು. 29, 30, 2 ದಿವಸ ಇದೆ. 20ಕ್ಕೆ ರೆಡಿ ಆಗಿರ್ಬೇಕು ಲಿಸ್ಟ್. ಕೊನೆ 20ಕ್ಕೆ ಕೊನೆ ಆಗಬೇಕು ನಿಮ್ಮ ಪ್ರವೇಶ. 20ಕ್ಕೆ ಯಾರ್ಯಾರು ಬರ್ತೀರಿ ಅನ್ನೋದು ನಮಗೆ ಗೊತ್ತಾಗಬೇಕು. ಯಾಕಂದರೆ ಅದು ಬೆಂಗಳೂರು, ನಮ್ಮೊಂದು ಪುಟ್ಟ ಮನೆ ಅದ ಕೆಂಗೇರಿ ಒಳಗೆ, ಅದರೊಳಗೆ ಅವಕಾಶ ಮಾಡಿಕೊಡ್ಬೇಕಲ್ಲ ನಿಮಗೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ವ್ಯಕ್ತಿಗಳನ್ನು ತಗೊತೀವಿ. ತೀವ್ರವಾಗಿ ಇಚ್ಛೆ ಇರುವ ಸಾಧಕರನ್ನು ತಗೊಂಡು ಒಂದಿಷ್ಟು ಅದ್ಭುತಗಳನ್ನು ಹೇಳ್ತೀವಿ. 2 ದಿವಸದೊಳಗೆ ಏನು ಅದ್ಭುತ, ಎಂಜಾಯ್ ಮಾಡ್ತೀರಿ, ಎಂಜಾಯ್ ಮಾಡ್ತೀರಿ. ಬರೀ ಕೇಳ್ತೀರಿ, ಸ್ವಯಂ ಅನುಭವಿಸ್ತೀರಿ.
20ನೇ ತಾರೀಕಿನ ಒಳಗಾಗಿ ನೀವು ಫೈನಲ್ ಡಿಸಿಷನ್ ತೊಗೋಬೇಕು, ಬರೋದು ಬಿಡೋದು ಬಗೆಗೆ. ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿರಿ ಡಾಕ್ಟರ್ ದೀಪಕ್ ಅವರಿಗೆ, 94488 94488 37005. ಇದು ದೀಪಕ್ ಅವ್ರ ನಂಬರ್. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸೀಟನ್ನು ಖಚಿತಪಡಿಸಿಕೊಳ್ಳ್ರಿ. ಅತ್ಯಂತ ಕಡಿಮೆ ಸಂಖ್ಯೆಯೊಳಗೆ ತೊಗೋಬೇಕಂತ ಮಾಡಿದ್ದೀನಿ, ನೋಡೋಣಂತೆ. ಅದಕ್ಕೆ ಬರೋದಾದರೆ 29, 30 2 ದಿನ ಬರ್ತೀರಾ, ಅಲ್ಲಿ ನನ್ನ ಭೇಟಿ ಆಗ್ತೀರಾ, ಸಮಕ್ಷಮ ಗುರುವಾಣಿಯನ್ನು ಕೇಳ್ತೀರಾ, ಆತ್ಮಾನುಭವ ಪಡಿತೀರಾ. ಜೊತೆಗೆ ಆತ್ಮಾನುಭವ ಪಡೆಯುವ ಜೊತೆಗೆ ನಿಮ್ಮ ಸಂಕಟಗಳು ಏನು ನನಗೆ ಗೊತ್ತದೋ, 3-4 ಸಂಕಟಗಳಿಗೆ ಅಲ್ಲಿಯೇ ದೀಕ್ಷೆ, ಮಂತ್ರ ಇವೆಲ್ಲ ಕೊಡ್ತೀನಿ ನಿಮಗೆ. ಬರ್ತೀರಾ, ಅಲ್ಲೇ ಇರ್ತೀರಾ, ಬರ್ತೀರಾ, ಅಲ್ಲೇ ಇರ್ತೀರಾ. ಏನು? ಶ್ರೀ ಗುರುದೇವ್.